ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Menaka Mukund. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಬೆಳಗ್ಗೆ ಎದ್ಬಿಟ್ಟು ಇವತ್ತು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿದ್ದೆ, ತಿನ್ಕೊಂಡ್ಬಿಟ್ಟು ಇವಾಗ ಕ್ಲಾಸಿಗೆ ಹೊರಡ್ತಾ ಇದ್ದೀನಿ. ಸ್ವಲ್ಪ ಟ್ರಾಫಿಕ್ ಜಾಮ್ ಆಗಿದೆ. <laughs> ಇಲ್ಲಿ ಬಂದ್ವಿ ಕ್ಲಾಸ್ ಹತ್ರ. ಇವತ್ತಿನ ಕ್ಲಾಸಲ್ಲಿ ಏನೇನೆಲ್ಲ ಇರುತ್ತೆ, 1ನೇ ತಾರೀಕಿಂದ ಯಾವ್ಯಾವ ಕ್ಲಾಸ್ ಶುರು ಆಗುತ್ತೆ ಎಲ್ಲದು ನಿಮಗೆ ಹೇಳ್ತಾ ಹೋಗ್ತೀವಿ. ನಿಮ್ದೆಲ್ಲ ಟಿಫನ್ ಆಯ್ತೇನ್ರಪ್ಪ? <laughs> ಓಕೆ, ನಮ್ಮನೇಲಿ ಟಿಫನ್ ಬಂದು ಚಿತ್ರಾನ್ನ. ನಿಮ್ಮ ಮನೇಲಿ ಏನು ಮಾಡಿದ್ರಿ ಮ್ಯಾಮ್? ಇವತ್ತು ಪಲಾವ್ ಮಾಡಿದೆ, ದೋಸೆ ಮಾಡಿದೆ, ಇಡ್ಲಿ ಮಾಡಿದೆ ಅಂತ ಹೇಳ್ತಾ ಇದ್ದೀರಾ ಒಬ್ಬೊಬ್ರು. ಓಕೆ, ಇವತ್ತು ನಮ್ಮ ಕ್ಲಾಸಲ್ಲಿ ಯಾವ್ಯಾವ ಕ್ಲಾಸಲ್ಲಿ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆ ತೋರಿಸ್ತಾ ಬರ್ತೀನಿ. ನಮ್ಮ ಕ್ಲಾಸಲ್ಲಿ, ಟೈಲರಿಂಗ್ ಕ್ಲಾಸಲ್ಲಿ ಯಾವ ಡಿಸೈನ್ ಮಾಡಿದ್ದಾರೆ ಎಲ್ಲ ನಿಮಗೆ ಒನ್ ಬೈ ಒನ್ ತೋರಿಸ್ತೀನಿ. ನನ್ನ ಜೊತೆ ನೀವು ಕ್ಲಾಸಿಗೆ ಬರ್ತೀರಲ್ಲ, ಬನ್ನಿ ಹೋಗೋಣ. ಇದೆಷ್ಟನೇ ಬ್ಲೌಸಪ್ಪ? ಇದು ಫಿಫ್ತ್. ಓಕೆ, ಯಾವುದು ಇದು? ಯಾವ ಡಿಸೈನು?
ಇದು back boat neck, front boat neck.
ಎರಡು ಬೋಟ್ ನೆಕ್ಕೆ.
Back hook.
ಇದರಲ್ಲಿ ಬಟನ್ ಬರಬೇಕಿತ್ತು, ನೀನು ಅದನ್ನ ಇದನ್ನ ಮಾಡ್ಕೊಂಡಿದ್ದೀಯ. ಇಲ್ಲ, ಚೆನ್ನಾಗಿ ಬಂದಿದೆ. ಒಂದು ತಪ್ಪು ಮಾಡಿದ್ಯಾ ಕಂದ. ಏನು ತಪ್ಪು ಹೇಳಿ ನೋಡೋಣ. ಗೊತ್ತಿಲ್ಲ ಅಲ್ಲ? ಫಿನಿಶಿಂಗ್ ವೈಸ್ ಗುಡ್. ಎಲ್ಲ ಫ್ಯಾಬ್ರಿಕ್ ಬಗ್ಗೆನೂ ನೀವು ತಿಳ್ಕೊಂಡಿರ್ಬೇಕು.
ಹಾಂ.
ಚೆನ್ನಾಗಿ ಮಾಡ್ತಿದ್ಯಾ. ಇದರಲ್ಲಿ ಎಲ್ಲ ಓಕೆ, ವೆರಿ ಗುಡ್ ಹೇಳ್ಬೇಕಿತ್ತು. ನಿನ್ನೆ ನೋಡಿದೆ ಗುಡ್ ಅಂತ ಹೇಳಿದೆ ಅಲ್ಲ. ಇದರಲ್ಲಿ ಫ್ಯಾಬ್ರಿಕ್ ಉಲ್ಟಾ ಆನೆ ಮರಿ ಮೇಲ್ ನೋಡಿ, ಸೈಡಲ್ಲಿ ನಾನು ನೋಡ್ತಾ ಇದೆ.
ಹೌದು.
ಕೆಳಗೆ ನೋಡ್ಬೇಕು. ಕೆಳಗಡೆ ಯಾವುದೇ ನೋಡ್ರ ನೀವುಗಳು ಅಷ್ಟೇ, ಯಾವ್ದಾದ್ರು ಡಿಸೈನ್ಗಳು ಬಂದಾಗ ಈ ಥರ ಬಂದ ಡಿಸೈನ್ಗಳು ಕೆಳಮಕ್ಕೆ ಹೋಗ್ಬೇಕು. ಇದು ಸೈಡ್ ಬಂದಿದೆ, ಮಿಸ್ ಆಗಿ ಸೈಡ್ ಕಟ್ ಮಾಡಿದೆ. ನೆಕ್ಸ್ಟ್ ಟೈಮ್ ನೀವೇನಾರು ಮಾಡಬೇಕಾದ್ರೆ ಅದು ಕೆಳಮಕ್ಕೆ ಬರಬೇಕು. ನೋಡಿ, ಎಲ್ಲ ಚೆನ್ನಾಗಿ ಬಂದಿದೆ. ವೆರಿ ಗುಡ್ ಅನ್ಬೇಕಿತ್ತು, ಆದರೆ ಇವತ್ತು ವೆರಿ ಗುಡ್ ಹೇಳ್ತಾ ಇಲ್ಲ. ಜಸ್ಟ್ ಮಾಡಿರೋದಕ್ಕೆ ಪ್ರಯತ್ನಕ್ಕೆ ಗುಡ್, ಬಟ್ ಇದು ಫ್ಯಾಬ್ರಿಕ್ ವೆರಿ ಗುಡ್ ಮೈನಸ್ ಆಯಿತು.
ಫ್ಯಾಬ್ರಿಕ್.
ಓಕೆ, ನೀವು ಹೇಳ್ರೋ ಹೇಗಿದೆ ಅಂತ ಹೇಳಿ. ಚೆನ್ನಾಗಿದೆ ಅಂದರೆ ಇಲ್ಲ ಮ್ಯಾಮ್ ಸೂಪರ್ ಆಗುತ್ತೆ ಕಮೆಂಟ್ ಕೊಡಿ, ಪರವಾಗಿಲ್ಲ ವೆರಿ ಗುಡ್ ಅಂತ, ನೆಕ್ಸ್ಟ್ ಚೆನ್ನಾಗಿ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ಹೇಳ್ಕೊಡಲ್ಲ.
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಓಕೆ ಓಕೆ ಓಕೆ, ಗುಡ್ ಅಷ್ಟೇ, ವೆರಿ ಗುಡ್ ಇಲ್ಲ. ಚಲೋ, ನೆಕ್ಸ್ಟ್ ನಾಳೆ ಯಾವ್ದು ಮಾಡ್ಕೊಂಬರ್ತೀಯ ನೋಡೋಣ. ಇವತ್ತು ಯಾವ ಕಟಿಂಗ್ ಮಾಡಿದ್ಯಾ?
ಇವತ್ತು front normal, back
Back boat neck, front normal neck, sleeve puff sleeve.
ಹಾಂ.
Okay, done.
ಗುಡ್.
ಇದು ಎರಡೇ ಬರಬೇಕಲ್ವಾ?
ಇಲ್ಲಿ ತೋಳಿನ ಉದ್ದ ಎಷ್ಟಿರುತ್ತೋ ಅದರಲ್ಲಿ 2.5 ಮೈನಸ್ ಮಾಡಬೇಕು.
ಎರಡೂವರೆ
ಹಾಂ, ಇನ್ನೊಂದು ಸ್ವಲ್ಪ ಬೇಕಾದರೆ ನಿಮ್ಮ ಮೇಲೆ ತೊಗೋಬೋದಿತ್ತು ಅಷ್ಟೆ. ಮತ್ತು ಇದೆಲ್ಲ ಕ್ರಾಸ್ ಕ್ರಾಸಿಗೆ ಹೊಲಿದಾರೆ ಹೌದಾ? ಇದೆಲ್ಲ ಬರಬಾರ್ದು, ಒಂದು ನೀಟಾಗಿ ಅಟ್ಯಾಚಿಂಗ್ ಮಾಡಿ ನೀಟಾಗಿಯೇ ಬರಬೇಕು ಪೈಪಿಂಗ್ ಯಾವಾಗಲೂ. ಆಮೇಲೆ ಒಂದೇ ಮೆಜರ್ಮೆಂಟಲ್ಲಿ ಫಸ್ಟು ಅಟ್ಯಾಚಿಂಗ್ ಮಾಡಿಬಿಡ್ಬೇಕು. ಈಗ ಒಂದು ಇದಿದೆಯಲ್ವಾ, ಇದನ್ನು ಒಂದು ಟೆನ್ಷನ್ ಮಾರ್ಜಿನ್ ಅಂತಾರೆ. ಇಷ್ಟು ಒಂದು ಟೆನ್ಷನ್ ಮಾರ್ಜಿನ್ ಅಂದರೆ ಇಷ್ಟು. ಇದನ್ನ ಇಟ್ಕೊಂಡು ಫಸ್ಟು ಒಂದು ಟೆನ್ಷನ್ ಮಾರ್ಜಿನಲ್ಲೇ ಹೊಲ್ಕೊಂಡು ಹೋಗ್ಬೇಕು. ಮಾಡ್ತೀವಲ್ವೇನಪ್ಪ? ಏನಕ್ಕೆ ಕ್ರಾಸ್ ಪಟ್ಟಿ ಕಟ್ ಮಾಡೋದು ಹೇಳಿ ನೋಡೋಣ.
ಎಕ್ಸ್ಟೆಂಡ್ ಆಗುತ್ತೆ.
ಗುಡ್. ಇವಾಗ ಇದನ್ನು ಸ್ಟ್ರೈಟ್ ಕಟ್ ಮಾಡ್ತೀನಿ. ಇದು ಸ್ಟ್ರೈಟು, ಇದು ಕ್ರಾಸು. ಇದು ನೋಡಿ,
ಫ್ಲೆಕ್ಸಿಬಲ್.
ಹಾಂ, ಇದು ನೋಡಿ. ಆವಾಗ ಪೈಪಿಂಗ್ ನಾವು ಯಾವುದೇ ರೌಂಡ್ ಶೇಪ್ ಆಗಲಿ ಡಿಸೈನ್ಗಾಗಲಿ ತಿರ್ಸ್ಕೊಂಡಾಗ ನೀಟಾಗಿ ಬರುತ್ತೆ. ಹಾಗಾಗಿ ನಾವು ಯಾವಾಗ್ಲೂ ಕ್ರಾಸ್ ಪಟ್ಟಿನ ಕ್ರಾಸ್ಗೆ ಕಟ್ ಮಾಡಬೇಕು ಪೈಪಿಂಗಿಗೆ. ಅದಾಯಿತು ಅಂದರೆ ಈ ಥರ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಹೊಲ್ಕೊಳ್ಳಿ. ಈ ಥರ ಫೈನಲ್ಲಿ ಪೈಪಿಂಗ್ ಬರಬೇಕು. ವೇಸ್ಟಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಇಷ್ಟೇ ಸಣ್ಣ ಬರಬೇಕು. ಅರ್ಥ ಆಯ್ತಲ್ಲ? ಎಲ್ಲರೂ ಇದನ್ನು ಪ್ರಾಕ್ಟೀಸ್ ಮಾಡಿ, ವೇಸ್ಟಲ್ಲೇ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಬಂದಮೇಲೆ ಅದಕ್ಕೆ ಮಾಡಿ, ಓಕೆನಾ?
ಮ್ಯಾಮ್ ನಮಸ್ಕಾರ.
<laughs> ನಮಸ್ಕಾರ ಸಂಧ್ಯಾ. ನೋಡಿ, ನಮ್ಮ ಸಂಧ್ಯಾ ಎಲ್ಲರೂ ನಾನು welcome ಮಾಡಿ ಬಂದು ಕರಿತಾ ಇದ್ದೀನಿ, ನಮ್ಮ ಸಂಧ್ಯಾ ನನ್ನೇ ಕರಿತಾ ಇದ್ದಾರೆ. ಅದೇ ಸಂಧ್ಯಾ ಸ್ಪೆಷಾಲಿಟಿ ಅಲ್ಲ?
ಹೌದು.
<laughs> ಇಲ್ಲ ಹಂಗಲ್ಲ ನೋಡಿ, ಎಲ್ಲ ಜೋಡಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸಂಧ್ಯಾ ನಂಗೆ ತುಂಬ ಖುಷಿ ಆಯ್ತು ಕಂದ. ನಿನ್ನೆ ವಾಲಂಟಿಯರ್ ನಿನಗೆ ಮ್ಯಾಮ್ ನನಗೆ ವಿದ್ಯೆ ಗೊತ್ತಿದೆ, ಹೇಳ್ಕೊಡೋಣ ಅವರು ಕಲ್ತ್ಕೊಳ್ಳಿ ಅಂತೇಳಿ ನೀನಾಗೆ ಬಂದು ಕೇಳಿದೆ, ಖುಷಿ ಆಯಿತು. ಪ್ರತಿಯೊಬ್ಬರು ಎಲ್ಲರೂ ಗೊತ್ತಿರಬೇಕು, ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅನ್ನಂಗಿಲ್ಲ. ನಿಮಗೆ ಯಾವ ಬಿಸ್ನೆಸ್ಸಲ್ಲಿ ಕ್ಲಿಕ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ನಮ್ಗೆ ಇದ್ರಲ್ಲಾಗತ್ತೆ ಅದ್ರಲ್ಲಾಗತ್ತೆ ಅಂತ ಎಲ್ಲ ಗೊತ್ತಿರಲಿ. ಒಂದು ಮಾಡ್ತಾ ಇರಿ, ಅದ್ರ ಜೊತೆಗೆ ಯಾರಾದರೂ ಸೇರ್ಕೊಂಡು ಸೇರ್ಕೊಂಡು 4-5 ಜನ ಫ್ರೆಂಡ್ ಸರ್ಕಲಲ್ಲಿ ಸೇರ್ಕೊಂಡಾದ್ರೂ ಮಾಡ್ಬೋದು. ನೀವು ಮನೆಯವರೇ ಎಷ್ಟೊಂದು ಜನ ಇರ್ತೀರಲ್ಲ, ಮಕ್ಳುಗಳು, ನೀವು ಎಲ್ಲ ಸೇರ್ಕೊಂಡು ಮಾಡಿದ್ರು ನಿಮ್ಮ ಖರ್ಚಿಗೆ ದುಡ್ಡಾಗಬೇಕು. ಆ ರೀತಿ ನಮ್ಮ ಸಂಸ್ಥೆ ಕಡೆಯಿಂದ ಎಲ್ಲ ಮಾಡಿಸ್ತಾ ಇದ್ದೀವಿ. ಈಗ ಒನ್ ಬೈ ಒನ್ ಶುರು ಮಾಡ್ತಾ ಇದ್ದೀವಿ. ಸಂಧ್ಯಾ, ಇವತ್ತು ಏನು ಮಾಡ್ತಾ ಇದೀಯಪ್ಪ ಇವತ್ತು?
ನಾವಿವತ್ತು ಕ್ಯಾಂಡಲ್ ಇದು ಮಾಡ್ತಾ ಇದ್ದೀವಿ ಮ್ಯಾಮ್. ದೀಪದ ಕ್ಯಾಂಡಲ್ ಮಾಡ್ಕೊಂಡು ಬಂದಿದ್ದೀವಿ ಈ ಥರ.
ಒಂದು ರೆಡಿ ಮಾಡ್ಕೊಂಡೇ ಬಂದಿದ್ಯಾ? ವಾವ್, ಸೂಪರ್, ತುಂಬ ಚೆನ್ನಾಗಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಕಲ್ತ್ಕೊಂಡು ಇನ್ನೂ ಹೊಸ ಹೊಸ ಡಿಸೈನ್ಸ್ಗಳು ಬರುತ್ತೆ, ನೀವು ಮುಂದೆ ಮುಂದೆ ಮಾಡ್ಕೊಂಡು ಹೋಗ್ರು ಅಂತೆ, ಓಕೆನಾ? ಇವಾಗ ತೋರಿಸ್ತಾ ಹೋಗ್ತೀವಿ. ಏನೇನು ಡಿಸೈನ್ ಮಾಡ್ತೀರಾ ಈ ಕ್ಯಾಂಡಲ್ ಇದರಲ್ಲಿ?
ಇದರಲ್ಲಿ ಏನು ಇದು ತೆಂಗಿನಕಾಯಿ ಚಿಪ್ಪಲ್ಲೂ ಒಂದು ಕ್ಯಾಂಡಲ್ ಮಾಡ್ಬೋದು.
ಕ್ಯಾಂಡಲ್ ಮಾಡ್ಬೋದು.
ಆಮೇಲೆ ಪೇಂಟ್ ವೇಸ್ಟ್ ಆಗಿರುತ್ತಲ್ಲ ಬಾಟಲ್ಸು, ಅದರೊಳಗಡೆನೂ ಕ್ಯಾಂಡಲ್ ಮಾಡ್ಕೋಬೋದು.
ಹಾಂ, ಕ್ಯಾಂಡಲ್ ಮಾಡ್ಬೋದು.
ಮತ್ತೆ ಇನ್ನು ಟೀ ಲ್ಯಾಂಪ್ದು ಕ್ಯಾಂಡಲ್ಲು ಅದೆಲ್ಲ ಮಾಡ್ಕೋಬೋದು.
ಒನ್ ಬೈ ಒನ್ ಹೋಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ನಮ್ಮ ಪ್ರತಿಯೊಬ್ಬರು ನಾವು ಸ್ಟೂಡೆಂಟ್ಸ್ಗಳಿಗೆಲ್ಲ ನೀವು ತೋರಿಸ್ತಾ ಇರಬೇಕು.
ಆಯಿತು.
<laughs> ಓಕೆ, ಇವಾಗ ಶುರು ಮಾಡ್ತೀರಾ?
ಹಾಂ ಮ್ಯಾಮ್, ಫಸ್ಟು ದೀಪ ಹಚ್ಬಿಡಿ ಮ್ಯಾಮ್.
ನೋಡಪ್ಪ, <laughs> ದೀಪ ಹಚ್ಚೋದ್ರಿಂದಲೇ ಶುರು ಮಾಡೋಣ. ಒಳ್ಳೇದಾಗ್ಲಿ ಎಲ್ರಿಗೂ, ಕಲಿಯೋರ್ಗೂ ಒಳ್ಳೇದಾಗ್ಲಿ, ಇವ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಷ್ಟೇ. ಓಕೆ, ನಾನೇ ಫಸ್ಟ್ ದೀಪ ಹಚ್ಬೋಣ ಕ್ಯಾಂಡಲಲ್ಲಿ. ಇದು ಕಲರ್ಸ್ ಬರುತ್ತೆ ಅಲ್ಲ?
ಹ್ಞೂ ಹೌದು.
ಇದು ಕಲರ್ಸಾ?
ಹೌದು, ಕಲರ್ಸ್ ಮ್ಯಾಮ್.
ಓಕೆ, ಎರಡು ಕಲರ್ ತಂದಿದ್ದೀರಾ.
ಹೌದು.
ಗುಡ್. ಓಕೆ, ಕ್ಲಾಪ್ಸ್ ಹಾಕ್ರೆ ಮತ್ತೆ ಒಳ್ಳೇದಾಗ್ಲಿ, ಕ್ಲಾಪ್ಸ್ ಹಾಕ್ಬೇಕು ತಾನೆ. ಓಕೆ, ಸ್ಮೆಲ್ ಬರ್ತಾ ಇದೆ.
ಹೌದು ಮ್ಯಾಮ್, ಇದರಲ್ಲಿ ನಾವು ಫ್ರಾಗ್ನೆನ್ಸ್ ಹಾಕಿದ್ದೀವಿ.
ಓಕೆ.
ಇದು ಬಂದು ಫ್ರಾಗ್ನೆನ್ಸ್ ಹಾಕಿಲ್ದೇ ಇರೋದು.
ಹ್ಮ್ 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 ಹ್ಮ್
ನೋಡಿ, ಇದರಲ್ಲಿ ಫ್ರಾಗ್ನೆನ್ಸ್ ಹಾಕಿರೋದು ಇದು ಬರುತ್ತೆ.
ಇದು ಬರುತ್ತೆ. ಓಕೆ, ನಾನು ಅದೇನು ಏನು ಕ್ಯಾಂಡಲ್ ಸ್ಮೆಲ್ ಬರ್ತಿದೆಯಲ್ಲ ಅನ್ಕೊಂಡೆ. ಚೆನ್ನಾಗಿದೆ ಸ್ಮೆಲ್, ತುಂಬ ಚೆನ್ನಾಗಿದೆ. ಇದು ಹಾಕಿ ಮಾಡಿರೋದು ಇದು. ಈ ಕಲರ್ಸು ವಿತ್ ಇದು ಎರಡು ಹಾಕಿ ಮಾಡಿರೋದು. ಓಕೆ, ಗುಡ್ ಗುಡ್ ಗುಡ್. ಈಗ ಶುರು ಮಾಡೋಣ.
ಹೀಗೆ ಹಾಕ್ಕೊಂಡು ಮತ್ತು ಇದು ಅಷ್ಟೆ. ಹೀಗೆ ಹಾಕ್ಕೊಂಡು ಇದು ಲಾಕ್ ಮಾಡ್ಕೋಬೇಕು.
ಕೇಳಿಸ್ತಾ ಇದೆಯೇನ್ರೋ? ಆನ್ಲೈನ್ ಕ್ಲಾಸ್ ಯಾರಾದರೂ ಒಬ್ರು ಮಾತಾಡಿ. ಕೇಳಿಸ್ತಿದೆ ಅಲ್ವಾ? ನೋಡ್ಕೊಳ್ಳಿ, ಫಸ್ಟು ಅಳತೆ ಕೇಳಿಸ್ತಿದೆ ಮತ್ತೆ ಕಾಣಿಸ್ತಾ ಇದೆ ಅಲ್ಲ? ಇಬ್ರು ಅವ್ರು ಕಾಣಿಸ್ತಾ ಇದಾರಲ್ವಾ? ಫಸ್ಟ್ ಒನ್ನು ಚೆಸ್ಟ್ ಮೆಜರ್ಮೆಂಟ್, ಎದೆ ಸುತ್ತಳತೆ ಈ ರೀತಿ ತಗೋಬೇಕು. ಡ್ರೆಸ್ಸಿಗೆ ಸ್ವಲ್ಪ ಲೂಸ್ ತಗೊಳ್ಳಿ, ಬ್ಲೌಸ್ ಥರ ಟೈಟಾಗಿ ತಗೋಬೇಡಿ. ಈ ಕಡೆ ತಿರುಗಪ್ಪ. ಈ ಥರ ಬ್ಲೌಸಿಗೆ ನಾವು ಟೈಟಾಗಿ ತಗೊಂತೀವಲ್ಲ, ಡ್ರೆಸ್ಸಿಗೆ ಒಂಚೂರು ಲೂಸ್ ತಗೊಳ್ಳಿ. ಕಾರಣ ಬ್ಲೌಸಲ್ಲಿ ಟೈಟಾಗಿ ಹಾಕೊಂತೀವಿ, ಡ್ರೆಸ್ನ ಲೂಸಾಗಿ ಹಾಕೊಂತೀವಿ. ಇವರ ಚೆಸ್ಟ್ ಮೆಜರ್ಮೆಂಟು 35 ಇದೆ, 35 ಇಂಚಿದೆ. ಅದನ್ನು ನಾವು 4 ಭಾಗ ಮಾಡ್ಕೋಬೇಕು. 4 ಭಾಗ ಮಾಡ್ಕೊಂಡ್ರೆ ಎಷ್ಟಾಗತ್ತೆ ಹೇಳಿ? 8.75 ಬರುತ್ತೆ. ಇನ್ನು ಲೆಕ್ಕ ಹಾಕ್ತಾ ಕೂತಿದ್ದೀರಾ? 8.75 ಬರುತ್ತೆ. ನೆಕ್ಸ್ಟು ಟಾಪಿನ ಉದ್ದ ಮತ್ತು ಸೊಂಟದ ಇದು ಸುತ್ತಳತೆನೂ ತೊಗೊಂಬಿಡಿ. ಹಾಗೇನೆ ಇದ್ರಲ್ಲೂ ತಗೋಬೇಕು, ಸೊಂಟನೂ ತಗೋಬೇಕು. ಸೊಂಟದ ಸುತ್ತಳತೆ ನಿಮಗೆ ಲೂಸ್ ಬೇಕಾ ಟೈಟ್ ಬೇಕಾ ನೋಡಿಕೊಂಡು ಅಳತೆ ತಗೊಳ್ಳಿ. ಇವ್ರು ಯಾವಾಗಲೂ ಲೂಸ್ ಆಗ್ತಾರೆ, ಹಾಗಾಗಿ 33 ತಗೊಂತೀವಿ. ಇವರು ಲೂಸ್ ಹಾಕೋದ್ರಿಂದ, ಇದು ಸ್ವಲ್ಪ ಲೂಸ್ ಇದೆಯಲ್ಲ ಹಾಗಾಗಿ. ಇಲ್ಲ ಫಿಟ್ಟಿಂಗ್ ಬೇಕು ಅಂತಂದರೆ ಇವ್ರಿಗೆ 32 ಬೇಕು. ಇದು ಹಾಕೊಳ್ಳೋರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಕೆಳಗಡೆ ಹಿಪ್ ಹತ್ರ ಈ ಜಾಗ ಸ್ಲಿಟ್ ಇರುತ್ತಲ್ರ ಸೈಡು, ಇಲ್ಲಿ ಓಪನ್ ಬರುತ್ತಲ್ಲ ಅಲ್ಲಿ ಈ 3 ಭಾಗ ಅಳತೆನ ತಗೋಬೇಕು. ಇದು ಅಷ್ಟೇ, ತುಂಬ ಟೈಟಾಗಿ ತಗೋಬೇಡಿ, ಹಿಂಸೆ ಅನ್ಸುತ್ತೆ, ಲೂಸ್ ಬರಬೇಕಿಲ್ಲಿ. ಇವ್ರಿಗೆ 38 ಬೇಕು, ಇಷ್ಟು ಲೂಸ್ ಬೇಕು ಡ್ರೆಸ್ಸಿಗೆ. ಅದಾದಮೇಲೆ ಲೆಂತು, ಟಾಪಿನ ಉದ್ದ, ಉದ್ದ ಎಷ್ಟಿರುತ್ತೆ ನೀವು ನೋಡ್ಕೊಳ್ಳಿ, ತಗೊಳ್ಳಿ ಅಲ್ವಾ. ನಿಮ್ಗೆ ಫುಲ್ ಹಿಂಗೆ ಮುಟ್ಕೊಂಡ್ರೆ ನಿಮಗೆ ಅಲ್ಲಿ ಕಾಣಿಸಲ್ಲ. ಟಾಪ್ ಎಷ್ಟು ಉದ್ದ ಇರುತ್ತೆ, ನಿಮ್ಮ ನಿಮ್ಮ ಉದ್ದ ಎಷ್ಟು ಬೇಕು ಅವ್ರಿಗೆ ಅಳತೆನ ತಗೊಳ್ಳಿ.
ಇವತ್ತಿನ ಕ್ಲಾಸಲ್ಲಿ ನಾವು ಬಡ್ಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ, ನೀವು ಮಾಡಿದ್ದೀರಾ. ಇವಾಗ ಮೇಡಮನ್ನು ಕರೆಯೋಣ, ಮೇಡಮ್ ಬಂದು ಹೇಳ್ತಾರೆ ಹೇಗೆ ಮಾಡಿದ್ದೀವಿ ಅಂತ. ಓಕೆನಾ ಮೇಡಮ್? ಬನ್ನಿ ಮೇಡಮ್.
ಒಂದು ನಿಮಿಷ ಮಾಡ್ಕೊಳ್ತೀನ್ರೋ, ಬರ್ತೀನಿ.
ಬನ್ನಿ.
ಆಯ್ತೇನ್ರಪ್ಪ?
ಹಾಂ, ಆಗಿದೆ madam.
Okay, super super, good good good. ಇವರು ಇವಾಗ ಇವ್ರು ಮಾಡಿದ ಇನ್ನು ಮಾಡಿಲ್ವೇನ್ರಪ್ಪ ನೀವುಗಳು?
ಮಾಡಿದ್ದು ಮಾಡ್ತಾ ಇದ್ದೀನಿ.
ಅವ್ರಿಗೆ ಮಾಡ್ತಾ ಇದ್ದಾರೆ. ಇದು ಚೆನ್ನಾಗಿ ಬಂದಿದೆ. ಓಕೆ, ಸೂಪರ್, ಸೂಪರ್, <laughs> ಚೆನ್ನಾಗಿದೆ, ಗುಡ್. ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹಾಂ.
ಓಕೆ, ಇವರು ನೀವೆಲ್ಲ ಏನಾದ್ರು ಡೌಟ್ಗಳಿದ್ರೆ ಯಾವ ರೀತಿ ಮಾಡೋದಂತ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ಸ್ ಹಾಕಿ, ಇನ್ನೊಂದ್ಸಲ ಹೇಳ್ಕೊಡ್ತಾರೆ. ಓಕೆನಾ? ಚೆನ್ನಾಗಿ ಬಂದಿದೆ. ಮತ್ತು ನಾಳೆ ಫುಲ್ ಎಲ್ಲ ಸೇರಿಬಿಟ್ಟು ಹೇಗೆ ವಾಸ್ ಮಾಡಬೇಕು ಅನ್ನೋದ ಹೇಳ್ಕೊಡ್ತಾ ಇದ್ದೀರಾ.
ಹಾಂ, ಹೌದು ಮೇಡಮ್. ಇವಾಗ ನಾನು ಈ ಪ್ರೀವಿಯಸ್ ವಿಡಿಯೋದಿಂದ ಏನು ಮಾಡಿದ್ದೀನೋ ಸಿಂಗಲ್ ಸಿಂಗಲ್ ಆಗಿ ಅದನ್ನು ಒಂದು ಬುಕ್ಕೆಗೆ ಹೇಗೆ ಹಾಕ್ಬೋದು ಅನ್ನೋದು.
ಡೆಕೋರೇಷನ್ ಹೇಗೆ ಮಾಡೋದು ಅನ್ನೋದ ಹೇಳ್ಕೊಡ್ತೀರಾ.
ಹಾಂ.
ಓಕೆ, ನಾಳೆ ಮಿಸ್ ಮಾಡದೆ ನೋಡಿ, ಯಾವ್ಯಾವ ಮಾಡಿರೋದೆಲ್ಲ ತೊಗೊಂಡು ಬಂದು ಅದನ್ನ ಹೇಗೆ ಡೆಕೋರೇಷನ್ ಮಾಡೋದು ಅನ್ನೋದು ಹೇಳ್ಕೊಡ್ತಾರೆ. ಅದೇ ಮೇಯ್ನು, ಇದನ್ನ ಮಾಡೋದಕ್ಕಿಂತ ಅದನ್ನ ನೋಡೋದೇ ಮೇಯ್ನ್ ಇರುತ್ತೆ. ನಾಳೆ ಮಿಸ್ ಮಾಡದೆ ವಿಡಿಯೋನ ನೋಡಿ.
ಇದು ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಮ್ಮ ಮೇಡಮ್ ಕರೆದ್ಬಿಟ್ಟು ಮೇಡಮ್ಗೆ ತೋರ್ಸೋಣ.
Okay madam.
Okay ma'am, ಬನ್ನಿ ಮ್ಯಾಮ್.
ಓಕೆ, ಏನೋ ರೆಡಿ ಆಗಿದ್ಯಪ್ಪ?
ಹಾಂ ಮ್ಯಾಮ್, ರೆಡಿ ಆಗಿದೆ. ಆಟು.
ಆರ್ಟ್, ಇನ್ನೊಂದು ಆರ್ಟ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ.
ಇನ್ನೊಂದು ಆರ್ಟ್
Good good good. ಚಿಕ್ಕ ಪುಟ್ಟ ಪಾಪುಗೆ, ದೊಡ್ಡ ಪಾಪುಗೆ.
ಹಾಂ ಮ್ಯಾಮ್, ಅಂದರೆ ಸ್ವಲ್ಪ ನಾವು ಜಾಸ್ತಿ ಉಲ್ಲನ್ನ ಇನ್ನೊಂದು ಎರಡು ರೌಂಡು ಸುತ್ಕೊಂಡ್ರೆ ಜಾಸ್ತಿ ದಪ್ಪ ಬರುತ್ತೆ. ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಚಿಕ್ಕದು ಬರುತ್ತೆ.
ಚಿಕ್ಕದು ಬರುತ್ತೆ.
ಹೌದು.
Good good. ಇದು ಮಣಿಗಳಿಲ್ಲ ಅಂದರೆ ಅವ್ರು ಏನು ಮಾಡಬೇಕು?
ಮಣಿಗಳಿಲ್ಲ ಅಂದ್ರೆ ನಾವು ಓಲ್ಡ್ ಕೀ ಬಂಚ್ ಇರುತ್ತಲ್ಲ ಮೇಡಮ್, ಅದು ಆ ರಿಂಗನ್ನ ತಗೊಂಡ್ಬಿಟ್ಟು ಯೂಸ್ ಮಾಡ್ಕೋಬೋದು.
ಗುಡ್ ಗುಡ್, ಒಳ್ಳೆ ಟಿಪ್ಸೇ ಕೊಟ್ರಿ. ಮನೇಲಿ ನಿಮ್ಗೆ ಮಣಿ ಸರಗಳಂತೂ ಮನೇಲಿ ಇದ್ದೇ ಇರ್ತವೆ.
ಹೌದು.
ಒಂದು ತಗೊಳ್ಳಿ, ಮಾಡ್ಕೊಳ್ಳಿ. ಒಂದು 4-5 ಇರೋ ಫ್ರೆಂಡ್ಸ್ಗೆಲ್ಲ ಕೊಟ್ಬಿಡಿ, ಚೆನ್ನಾಗಿರುತ್ತೆ.
ಹೌದು ಮೇಡಮ್.
ಅಕಸ್ಮಾತ್ ಇದಿಲ್ಲ ಅಂತಂದರೆ ಓಲ್ಡ್ ಕೀಚೈನ್ ಇರುತ್ತೆ, ಅದು ಬೇಡ ಅಂತ ತೆಗೆದು ಹಾಕ್ಬಿಟ್ಟು ಇದನ್ನ ಹಾಕ್ಕೊಳ್ಳಿ ಅಷ್ಟೇ.
ಹಾಂ.
ಸೂಪರ್, ಚೆನ್ನಾಗಿ ಬಂದಿದೆ. ಗುಡ್ ಮಕ್ಕಳ, ಎಲ್ಲರೂ ಕಲೀರಿ, ಮಾಡ್ಕೊಳ್ಳಿ ಆಯಿತಾ? ಸರಿ, ತುಂಬ ಚೆನ್ನಾಗಿ ಬಂದಿದೆ. ಗುಡ್.
ಮೇಡಮ್.
3 ಗಂಟೆ ಈಗ ಊಟದ ಸಮಯ. ಇವರು ಪಲಾವ್ ಮಾಡ್ಕೊಂಬಂದಿದ್ದಾರೆ. ನಮ್ಮದು ಚಿತ್ರಾನ್ನ ನಮ್ಮದು ಫ್ಯಾಮಿಲಿಗೆಲ್ಲ. ಇಷ್ಟೊಂದು ಮ್ಯಾಮ್ ತಿಂತಾರೆ ಅನ್ಕೋಬೇಡಿ, ಇಡೀ ಫ್ಯಾಮಿಲಿಗೆ. ಇನ್ನೂ ನಮ್ಮ ಮಕ್ಕಳು ಬರೋದು ಲೇಟು, ಹಂಗಾಗಿ ನಾನು ತಿಂತಾ ಇದ್ದೀನಿ. ರೈಸು, ಆಮೇಲೆ ಏನು ಸಾರು ಅಂದರೆ ನುಗ್ಗೆಕಾಯಿ ಸಾಂಬಾರು. ಇವತ್ತು ಬನ್ರಪ್ಪ, ಊಟ ಮಾಡೋಣ.
ಬನ್ನಿ ಬನ್ನಿ, ಊಟ ಮಾಡೋಣ.
ಊಟ ಮಾಡೋಣ, ಓಕೆನಾ? ಇವತ್ತು 3 ಗಂಟೆ ಆಯಿತು. 3 ಗಂಟೆ ಮುಗಿದ್ಮೇಲೆ ನೆಕ್ಸ್ಟ್ ಯಾವ ಬ್ಯಾಚು ಶುರುವಾಗುತ್ತೆ ಅಂತ ಆಮೇಲೆ ಹೇಳ್ತೀನಿ. ಓಕೆ.
ಯಾವ ರೀತಿ ಟರ್ನ್ ಮಾಡ್ಕೊಂಡು ಹಾಕೊಂಡು ಹೋಗ್ಬೇಕು ಅಂತ ಸೇಮ್ ಇದೇ ರೀತಿಯಾಗಿ ನಿಮಗೆ ಒಂದು 7-8 ಸುತ್ತನ್ನ ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ. 7 ಸುತ್ತು 8 ಸುತ್ತು ನಿಮ್ಗೆ ಎಷ್ಟು ವಯರ್ನ ನೋಡಿಕೊಂಡು ಮೇಲ್ಗಡೆ ಒಂದು ನಿಮಗೆ ಇಷ್ಟು ವಯರ್ ಆದರೂ ಉಳ್ಕೋಬೇಕು. ಏನಕ್ಕೆ ಅಂದರೆ ಲಾಸ್ಟಲ್ಲಿ ವಯರ್ನ ಸೇರಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ಒಂದಿಷ್ಟು ವಯರ್ನ ಬಿಟ್ಬಿಟ್ಟು ಒಂದು 3-4 ಇಂಚಷ್ಟು ವಯರ್ನ ಬಿಟ್ಬಿಟ್ಟು ಅಲ್ಲಿವರೆಗೂ ಎಷ್ಟು ಸುತ್ತು ಬರುತ್ತೆ ನಿಮಗೆ ಅಷ್ಟು ಸುತ್ತನ್ನ ಅದೇ ರೀತಿಯಾಗಿ ಸೇಮ್ ಹಾಕೋತಾ ಹೋಗಿ. ಆಗ ನಿಮಗೆ ರೌಂಡ್ ಶೇಪ್ ಏನಿದೆ ಅದು ಬರ್ತಾ ಹೋಗುತ್ತೆ. ಸೊ ಈಗ ನಾನು ನಮ್ಮ ಮೇಡಮ್ನ ಮತ್ತೆ ಕರಿತಾ ಇದ್ದೀನಿ. ಮೇಡಮ್.
ಓಕೆ, ನಮ್ಮ ಕ್ಲಾಸಲ್ಲಿ ಇನ್ನು ಮುಂದೆ ಕ್ರೋಶಾ ಕುಚ್ಚು ಮತ್ತು ಆರಿ ವರ್ಕ್ ಕ್ಲಾಸು ಶುರುವಾಗ್ತಾ ಇದೆ. ಯಾರಾದರೂ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಸೇರ್ಕೊಳ್ಳಿ. ಇವತ್ತಿನ ಕ್ಲಾಸಲ್ಲಿ ಅದನ್ನೇ ವಿಡಿಯೋ ಮಾಡ್ತಾ ಇದ್ದೆ, ಆರಿ ವರ್ಕ್ ಕ್ಲಾಸು 1ನೇ ತಾರೀಕಿಂದ ಶುರುವಾಗುತ್ತೆ ಅಂತೇಳಿ ಹೇಳಲಿಕ್ಕೆ. ಆರಿ ವರ್ಕು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ವಿ. ಇದು 2 ಮಂತ್ಸ್ ಕೋರ್ಸ್ ಆಗಿರುತ್ತೆ. ಯಾರಾದರೂ ಇಂಟ್ರೆಸ್ಟ್ ಇರೋರು ಬಂದು ಸೇರ್ಕೋಬೋದು. ನೆಕ್ಸ್ಟು ಕುಚ್ಚು ಡಿಸೈನ್ಸ್ ಕ್ಲಾಸ್ ಇರುತ್ತೆ. ಅದರಲ್ಲಿ ಬೀಡ್ಸ್ ಕುಚ್ಚು, ಕ್ರೋಶಾ ಕುಚ್ಚು, ಬ್ರೈಡಲ್ ಕುಚ್ಚು ಎಲ್ಲ ಥರದ್ದು ಬರುತ್ತೆ. ಅದನ್ನು ನೀವು ಕೂಡ ಸೇರಿಕೊಂಡು ಕಲ್ತ್ಕೋಬೋದು. ಅದೆಲ್ಲ ವಿಡಿಯೋ ಮುಗಿಸ್ಕೊಂಡು ಇವಾಗ ಕಟಿಂಗ್ ಶುರುವಾಗ್ತಾ ಇದೆ. ಕಟಿಂಗ್, ಬ್ಲೌಸ್ ಕಟಿಂಗು ಅರ್ಜೆಂಟ್ ಇತ್ತು, ಅದೆಲ್ಲ ಕಟ್ ಮಾಡ್ತಾ ಇದ್ದೀನಿ. ಡಿಸೈನ್ದು ಕಟಿಂಗ್ ಕಂಪ್ಲೀಟ್ ಮಾಡ್ಕೊತೀನಿ. ಆ ಕಟಿಂಗ್ ಆದಮೇಲೆ ಆಮೇಲೆ ಮುಗಿಸ್ಕೊಂಡು ಇನ್ನು ಸಂಜೆ ಆಗ್ತಾ ಬರ್ತಿದೆ. ಆಲ್ರೆಡಿ 6, 6:30 ಆಗ್ತಾ ಇದೆ. ಅದಕ್ಕಾಗಿ ಬೇಗ ಬೇಗ ಕಟಿಂಗ್ ಮಾಡ್ತಾ ಇದ್ದೀನಿ. ಅದು ಮುಗಿಸ್ಕೊಂಡು ಇದೊಂದು ಬ್ಲೌಸ್ ಸ್ಟಿಚ್ ಹಂಗಿದೆ. ಎಲ್ಲ ಟೈಲರ್ಸು, ಎಲ್ಲ ಟೀಚರ್ಸ್ ಎಲ್ಲ ಹೊರಟೋದ್ರು. ಇನ್ನೊಬ್ಬಳೇ ನಾನು, ನಮ್ಮ ಫ್ಯಾಮಿಲಿ ಅಷ್ಟೇ ಇರೋದು ಇವಾಗ ಮನೇಲಿ. ಹಂಗಾಗಿ ಇನ್ನೂ ಸ್ವಲ್ಪ ಟೈಮ್ ಇತ್ತಲ್ವ, ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಒಂದಿಷ್ಟು ವೀಡಿಯೋ ಮಾಡೋದಿತ್ತು.
ಇವತ್ತು ವರ್ಕ್ ಬ್ಲೌಸ್ ಅರ್ಜೆಂಟ್ ಕೊಡಬೇಕು, ಹಂಗಾಗಿ ಇವತ್ತಿನ ಬ್ಲೌಸ್ ಬ್ಲೌಸು ಪೀಸಸ್ ಲಾಂಗ್ ಕಟಿಂಗ್ ಮಾಡಬೇಕು, ಅದಕ್ಕೆ ಏನು ಮಾತಾಡ್ತಾ ಇಲ್ಲ.
ಇದೊಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿಬಿಟ್ಟು ಆಮೇಲೆ ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಹಂಗೆ ಈ ವಿಡಿಯೋನ ನೋಡಿ ಹೇಗೆ ಬೇಗ ಬೇಗ ಮಾರ್ಕ್ ಹಾಕಬೇಕು ಅನ್ನೋದನ್ನ ನೋಡಿರಿ. ನಾವು ನೋಡಿ ನಿಮ್ಮ ಎದುರಿಗೆ ಲೈವಲ್ಲೇ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ ಯಾವ ರೀತಿ ಮಾರ್ಕ್ ಹಾಕಬೇಕು ಅಂತ. ಏಕೆಂದರೆ ತುಂಬ ಟೈಮ್ ತೊಗೊಂಡು ನೀವು ಮಾರ್ಕ್ ಹಾಕ್ತಿರಲ್ಲ, ಆ ರೀತಿ ಹಾಕ್ಬಿಡಿ.
ಓಕೆ, ಮಾರ್ಕ್ ಹಾಕೋದು ನೋಡಿ, ಕೇಳ್ತಿರಲ್ಲ ಕೆಲವರು ಹೆಂಗೆ ಫಾಸ್ಟಾಗಿ ಮಾರ್ಕ್ ಹಾಕೋದು ಅಂತ, ಹಂಗೆ ಲೈವಲ್ಲಿ ತೋರಿಸ್ತೀನಿ ನೋಡಿ.
ನೋಡಿ, ಒಂದು ಸಲ ಮೆಜರ್ಮೆಂಟ್ ತೊಗೊಂಡು ಬರೆದಿಟ್ಕೊಂಡಿದ್ದೀನಿ. ಈಗ ಪಟಪಟ ಅಂತ ಮಾರ್ಕ್ ಹಾಕ್ತೀನಿ. ಓಕೆ,
ಮೆಜರ್ಮೆಂಟು ಬರೆದಿಟ್ಕೊಂಡಿರಬೇಕು. ಬಟ್ ಇದು ಬೋಟಿಕ್ ಸ್ಟೈಲಲ್ಲಿ. ಸೊ ನಿಮ್ಮ ನಾರ್ಮಲ್ ಬ್ಲೌಸ್ ಹೊಲಿಯೋರಿಗೆ ಇದೇನಪ್ಪ ಅಂತ ಟೆನ್ಷನ್ ಆಗಬೇಡಿ. ಜಸ್ಟ್ ಫಸ್ಟು ಇದರಲ್ಲಿ ಲೆಂತು ನಮಗೆ ಬೇರೆ ಥರ ಹೇಳ್ಕೊಟ್ಟಿದ್ದಾರೆ, ಈ ಮ್ಯಾಮ್ ಬೇರೆ ಮಾಡ್ತವ್ರಲ್ಲ ಅಂತೇಳಿ ಟೆನ್ಷನ್ ಮಾಡ್ಕೋಬೇಡಿ. ಇವಾಗ ಹೊಸ್ದಾಗಿ ಬಂದಿದೆಯಲ್ಲ ಬೋಟಿಕ್ ಸ್ಟೈಲಲ್ಲೆಲ್ಲ ಕಟಿಂಗು, ಇದು ಡಿಫ್ರೆಂಟ್ ಇರುತ್ತೆ. ನಾರ್ಮಲ್ ಬ್ಲೌಸ್ ಕಟಿಂಗೇನೆ ಬೇರೆ ಇರುತ್ತೆ. ಹಂಗಾಗಿ ಇದು ಸಪ್ರೇಟಾಗಿ ಕಾಣಿಸುತ್ತೆ ನಿಮಗೆ, ಬೇರೆ ಥರ ಕಾಣಿಸುತ್ತೆ. ಬೋಟಿಕ್ ಸ್ಟೈಲಲ್ಲಿ ನೀಟಾಗಿ ಒಂದು back separate, front separate, measurement ಎಲ್ಲ ಚೇಂಜಸ್ಸು ಎಲ್ಲ ಲೆಕ್ಕದಲ್ಲಿ ಬಂದೋಗುತ್ತೆ. ಏನೋ ಕುಕ್ಕಿದ್ರು ಇಟ್ಟರು ಏನಿರ್ಬೋದು ಏನ್ರಾ? ಓಕೆ, 3:30, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. 4 ಗಂಟೆ ಆಗ್ತಾ ಬಂತು. ಅಷ್ಟೊತ್ತಿಗೆ ನಮ್ಮ ಹುಡುಗಿಗೆ ಕಟಿಂಗ್ ಕೊಟ್ಬಿಟ್ರೆ ಅವಳು ಆರಾಮಾಗಿ ಸ್ಟಿಚ್ ಮಾಡ್ತಾಳೆ. ಅಷ್ಟೊತ್ತಿಗೆ ಡಿಸೈನ್ಗಳು ಹಾಕ್ಬಿಡೋಣ. ಬ್ಯಾಕ್ ಡಿಸೈನ್ ವರ್ಕ್ ಆಗಿರೋದ್ರಿಂದ ಮಾಡೋ ಅವಶ್ಯಕತೆ ಇಲ್ಲ, ಹಂಗೆ ಲೈನ್ ಹಾಕಿಬಿಟ್ಬಿಟ್ರೆ ಮುಗೀತು. ಇದು ಬ್ಯಾಕ್ ಕಂಪ್ಲೀಟ್ ಆಯಿತು.
ಬೇಗನೆ ಮಾಡಬೇಕು. ಅಯ್ಯೋ, ನಾನು ನಿಮ್ಮ ಜೊತೆ ಮಾತಾಡ್ಕೊಂಡು ನೋಡಿ ಫ್ರಂಟಿಗೆ ಮಾರ್ಕ್ ಹಾಕ್ಬಿಟ್ಟೆ, ಬ್ಯಾಕಿಗೆ ಹಾಕೋದು ಹಾಗೆ ಅದು ಮೈನಸ್ ನಮಗೆ ಗೊತ್ತಾಗುತ್ತೆ ನೋಡಿ ತಪ್ಪೇನು ಅಂತ. ನೀವಾಗಿದ್ರೆ ಪಟ್ಟಂತ ಅದನ್ನೇ ಕಟ್ ಮಾಡ್ತಿದ್ರಿ. ಫ್ರಂಟಿಗೆ ಎಕ್ಸ್ಟ್ರಾ ಕಟಿಂಗ್ ತೆಗೆದಿದ್ದೆ ಫ್ರಂಟ್ ಮಾತಾಡ್ತಾ. ಈಗ ಕಟಿಂಗ್ ಮಾಡ್ಬೇಕಾದ್ರೆ ನನ್ನ ಗಮನ ಕಟಿಂಗ್ ಕಡೆನೇ ಬಂತು, ಕರೆಕ್ಟಾಗಿ ಕಟ್ ಮಾಡ್ಕೊಂಡೆ. ಎಲ್ಲೇ ಮಿಸ್ ಆದ್ರೂ ಕಣ್ಣು ಮಾತ್ರ ಪಟ್ ಪಟ್ ಕಟಿಂಗ್ ಹೋಗ್ಬೇಕಾದ್ರೆ ಕೈ ಮೈಂಡು ಎಲ್ಲ ಫಾಸ್ಟ್ ಆಗಿರುತ್ತೆ. ಸ್ಟಾಪ್ ಮಾಡೋಣ, ಇದನ್ನು ತೋರಿಸ್ಬಿಡೋಣ ಫ್ರಂಟು. ನಮ್ಮ ಹುಡುಗಿ ಅಲ್ಲಿ ತೊಗೊಂಡು ಬಂದು ಒಂದ್ಸಲ ಚೆಕ್ ಮಾಡ್ತೀನಿ. ಇರು, ಬಿಚ್ಚತ್ತ ಬಂದು ತೋರಿಸಿರು ಫ್ರಂಟ್. ಹಾಂ, ಈಗ ನಾನು ಇಲ್ಲೇ ಕಾಯ್ಕೊಂಡು ಕೂತ್ಕೋಬೇಕು, ಹೇಳ್ಬಿಟ್ಟಿದ್ದೀನಿ ಅಲ್ಲಿ. ಅದನ್ನ ಕಟ್ ಮಾಡ್ತೀನಿ. ನಾನು ಹೇಳೋದು ನೋಡ್ಕೊ, ಅದು ಕೊಡಿ ಮೇನ್. ಎರಡು ಕಡೆ ಸ್ಟಿಚ್ಚಿಗೂ ಒಂದು ಟೆನ್ಷನ್ ಮಾರ್ಜಿನೇ ಬರಬೇಕು. ಸೊ ನಮಗೆ ಇದು ಹಿಂಗೆ ಕೂರಿಸ್ಕೊತೀಯಲ್ವಾ, ಈ ಸ್ಟಿಚಿಂಗು ಕಟ್ಟಿಂಗ್ ಆಗಿದೆಯಲ್ಲ, ಇಲ್ಲಿ ಇಲ್ಲಿ ಬರಬೇಕು ಇದು. ಅವಾಗ ಏನಾಗುತ್ತೆ ನಿನಗೆ, ಹಿಂಗೆ ಕುತ್ಕೋಬೇಕು. ನೆಕ್ ಅವ್ರು ಜಾಸ್ತಿ ಇರೋದ್ರಿಂದ ಒಂದು ಕಾಲು ಹಿಂಗೆ ಡಾಟ್ ಇಟ್ಕೊ, ಹಿಂಗೆ ಕೂರಿಸ್ಕೊ. ಅರ್ಥ ಆಯ್ತಾ? ಅರ್ಥ ಆಗಲಿಲ್ವಾ?
ಇಲ್ಲೊಂದು ಟೆನ್ಷನ್ ಸರಿ.
ಇಲ್ಲೊಂದು ಟೆನ್ಷನ್ ಮಾರ್ಜಿನ್ನು, ಇಲ್ಲೊಂದು ಟೆನ್ಷನ್ ಮಾರ್ಜಿನ್. ಆಮೇಲೆ ಬ್ಯಾಕ್ ಅಳತೆ ಬ್ಲೌಸ್ ಇಟ್ಕೊಂಡಿರೋ ಬ್ಯಾಕ್ ಕೆಳಗಡೆ ಅಳತೆ ನೋಡ್ಕೊಂಬಿಡು. ಅಲ್ಲಿ ಎಲ್ಲೇಳು ಕೆಳಗಡೆ. ಸರಿ, ಅದು ಮಾಡ್ಕೊಂಬ. ಇಲ್ಲೆಲ್ಲ ವೇಸ್ಟ್ ಇದೆ ನೋಡಿ, ಚೂರು ಅದೆಲ್ಲ ತೆಗಿಬೇಕು. ಊಟ ಮಾಡಿದ್ದೆಲ್ಲ ಅರ್ಧ ಕರ್ಗೆ ಹೋಯ್ತು. ಮಾತಾಡಿ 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 ಊಟ ಮಾಡಿದ್ದು ಕರ್ಗೆ ಹೋಯ್ತು ಅರ್ಧ. ಸಂಜೆಗೆ ಏನಾರು ಒಂದು ಸ್ನ್ಯಾಕ್ಸ್ ಮಾಡ್ಕೊಳ್ಳೋದು, ಅದಕ್ಕೆ ಏನಾರು ಒಂದು ಪ್ಲ್ಯಾನ್ ಮಾಡ್ಬೇಕಲ್ಲ ಸಂಜೆ ಸ್ನ್ಯಾಕ್ಸಿಗೆ. ಏನಾರು ಪ್ಲ್ಯಾನ್ ಮಾಡ್ರೋ, ಏನಾರು ಐಡಿಯಾ ಇದ್ದರೆ ಕೊಡ್ರೋ, ಮ್ಯಾಮ್ ಹಿಂಗೆ ಮಾಡಿ ಮ್ಯಾಮ್ ಅಂತ. ನನ್ನ ತಲೇಲಿ ಒಂದು ಐಡಿಯಾ ಇದೆ, ಅದೇನೋ ಇಲ್ವಾ ನೋಡೋಣ, ಹೇಳ್ರಿ ನೋಡೋಣ. ಸಂಜೆ ಹೊತ್ತು ಹಶು ಆಗುತ್ತಲ್ವಾ, ಅವಾಗ ಇಂಥದ್ದು ಮಾಡ್ಕೊಂಡು ತಿನ್ಕೋಬೇಕು. ನಾನಂತೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇದು ಕಂಟಿನ್ಯೂಸ್ ನನಗೆ ಕೆಲಸಗಳಿರ್ತವೆ, ವಿಡಿಯೋ ಮಾಡೋದಿರುತ್ತೆ, ಅವರೆಲ್ಲ ಏನೇನು ಮಾಡಿದ್ದಾರೆ ಅಂತ ಕಟ್ ನೋಡೋದಿರುತ್ತೆ, ಕಟಿಂಗ್ ಇರುತ್ತೆ, ಕ್ಲಾಸ್ ಇರುತ್ತೆ. ಸೊ ಯಾರಾದರೂ ಮಾಡಿಕೊಡ್ಬೇಕು.
ಓಕೆ, ಫ್ರಂಟು ರೆಡಿ ಆಯಿತು. ನಿಮ್ಮ ಮುಂದೆನೇ ಕಟ್ ಮಾಡಿದೆ, ನೀವು ಇಷ್ಟು ಫಾಸ್ಟಾಗಿ ಕಟ್ ಮಾಡಿ ಆಯಿತಾ? ಮೈಂಡಲ್ಲೇ ಇಟ್ಕೋಬೇಕು ಎಲ್ಲ ಮೆಜರ್ಮೆಂಟು. ನಾನು ನೋಡ್ತಾ ಇಲ್ಲ ಅಂದರೆ ಆಲ್ರೆಡಿ ಒಂದು ಪಿಂಕ್ ಕಲರ್ ಆಗಲೇ ಕಟ್ ಮಾಡಿ ತಿಟ್ನಲ್ಲ, ಅದು ಆಲ್ರೆಡಿ ಒಂದು ಕಟ್ ಮಾಡಿದ್ದೆ, ಹಂಗಾಗಿ ನೆನಪಲ್ಲಿದೆ ಎಷ್ಟು ಏನು ಅಂತ, ಹಂಗಾಗಿ ಪಡಪಡ ಅಂತ ಕಟ್ ಮಾಡ್ತಿದ್ದೀನಿ. ನಿಮ್ಮ ಮೆಜರ್ಮೆಂಟ್ನೇ ಕೆಲವೊಂದು ಸಲ ನೆನಪಲ್ಲಿ ಇಟ್ಕೊಂಡು ಹೇಳ್ರಮ್ಮ ಅಂದರೆ ತಡರ್ಸಾಡ್ತೀರ. ಹಾಂ, ಮುಗೀತು.
ಓಕೆ, ನೋಡಿದ್ರ ಇವತ್ತಿನ ಕ್ಲಾಸಲ್ಲಿ ಏನೆಲ್ಲ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
ಸರಿ, ನಾನು ಕಟ್ ಮಾಡ್ಕೊತೀನಿ.
ಓಕೆ, ನಮಗೆ ಕೆಲಸ ಇದೆ, ಬೇಗ ಬೇಗ ಕೆಲಸನ ಮಾಡ್ಕೊತೀವಿ.
ನೆಕ್ಸ್ಟು ಸ್ಟಿಚಿಂಗ್ ಅವ್ರು ಮಾಡ್ತಾ ಇದ್ದಾರೆ, ಅಲ್ಲಿ ಹೋಗಿ ನೋಡ್ತೀನಿ ಅವ್ರಿಗೊಂಚೂರು.
ಓಕೆ, ಬಾಯ್.